ನಮಸ್ಕಾರ, ಒಂಬತ್ತನೇ ತರಗತಿಯ ಕನ್ನಡ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬೆಂಬಲಿತ ಕಲಿಕಾ ಫಲ ಎಂಟು ಇರುವಂತದ್ದು. ಇಲ್ಲಿ ಏಕೆ, ಹೇಗೆ, ಹಾಗಾದರೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಚಟುವಟಿಕೆಗಳನ್ನ ಮಾಡಿ ಉತ್ತರಿಸಿಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಹೇಗೆ ಮಾದರಿಯಾಗಿ ಉತ್ತರಿಸುತ್ತಾ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಎಂಟನೇ ಅಂಶ ಏಕೆ, ಹೇಗೆ, ಹಾಗಾದರೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. ಚಟುವಟಿಕೆ ಒಂದು, ಕೊಟ್ಟಿರುವ ಜಾನಪದ ಗೀತೆಯನ್ನು ಆಲಿಸಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ಒಂದು ಜನಪದ ಗೀತೆಯನ್ನು ಕೊಟ್ಟಿದ್ದಾರೆ, ಅದನ್ನು ಆಲಿಸಬೇಕಾಗಿರುವಂತದ್ದು ಮತ್ತು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡಾನ, ಹಾರ್ಯಾಡಿ ಮಣ್ಣ ತುಳಿದಾನ, ಹಾರಿ ಹಾರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನ್ಯಾರ್ಯಾರು ಹೊರುವಂತ ಐರಾಣಿ. ಹೊತ್ತಾರೆದ್ದು ಕುಂಬಾರಣ್ಣ ತುಪ್ಪ ಬಾನುಂಡಾನ, ಗಟ್ಟಿಸಿ ಮಣ್ಣ ತುಳಿದಾನ, ಗಟ್ಟಿಸಿ ಮಣ್ಣ ತುಳಿಯುತ್ತ ಮಾಡ್ಯಾನ, ಮಿತ್ರೇರು ಹೊರುವಂತ ಐರಾಣಿ. ಅಕ್ಕಿ ಹಿಟ್ಟು ನಾವು ತಕ್ಕೊಂಡು ತಂದೀವಿ, ಗಿಂಡೀಲಿ ತಂದೀವ್ನಿ ತಿಳಿದುಪ್ಪ, ಗಿಂಡೀಲಿ ತಂದೀವ್ನಿ ತಿಳಿದುಪ್ಪ, ಕುಂಬಾರಣ್ಣ ತಂದಿಡು ನಮ್ಮ ಐರಾಣಿ. ಕುಂಬಾರಣ್ಣನ ಮಡದಿ ಕಡಗಾದ ಕೈಯೇಕಿ, ಕೊಡದ ಮ್ಯಾಲೇನ ಬರೆದಾಳ, ಕೊಡದ ಮ್ಯಾಲೇನ ಬರೆದಾಳ, ಕಲ್ಯಾಣದ ಶರಣ ಬಸವನ ನಿಲ್ಲಿಸ್ಯಾಳ. ಈ ರೀತಿಯಾಗಿ ಇಲ್ಲಿ ಒಂದು ಜಾನಪದ ಗೀತೆ ಇರುವಂತದ್ದಾಗಿದೆ. ಈ ಒಂದು ಜಾನಪದ ಗೀತೆಯನ್ನ ನೀವು ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡಿ ಹಾಡನ್ನು ಸಹ ಆಲಿಸಬಹುದಾಗಿರುವಂತದ್ದು. ಇಲ್ಲಿ ಪ್ರಶ್ನೆಗಳನ್ನ ಗಮನಿಸಿ. ಕುಂಬಾರಣ್ಣ ಯಾವಾಗ ಏಳುತ್ತಾನೆ? ಕುಂಬಾರಣ್ಣ ಮುಂಜಾನೆ ಏಳುತ್ತಾನೆ. ಮುಂಜಾನೆ ಏಳುವ ಕುಂಬಾರಣ್ಣ ಏನನ್ನು ಊಟ ಮಾಡುತ್ತಾನೆ? ಮುಂಜಾನೆ ಏಳುವ ಕುಂಬಾರಣ್ಣ ಹಾಲು ಬಾನವನ್ನು ಊಟ ಮಾಡುತ್ತಾನೆ. ಇನ್ನು ಮೂರನೇ ಪ್ರಶ್ನೆ, ಹೊತ್ತಾರೆ ಏಳುವವರು ಯಾರು? ಹೊತ್ತಾರೆ ಏಳುವವರು ಕುಂಬಾರಣ್ಣ. ನಾಲ್ಕನೇ ಪ್ರಶ್ನೆ, ಕುಂಬಾರಣ್ಣ ಮಣ್ಣನ್ನು ಹೇಗೆ ತುಳಿಯುತ್ತಾನೆ? ಕುಂಬಾರಣ್ಣ ಹಾರಿ ಹಾರ್ಯಾಡಿ ಮಣ್ಣನ್ನು ತುಳಿಯುತ್ತಾನೆ. ಇನ್ನು ಐದನೇ ಪ್ರಶ್ನೆ, ಕೊಡದ ಮೇಲೆ ಬರೆದವರು ಯಾರು? ಕೊಡದ ಮೇಲೆ ಬರೆದವರು ಕುಂಬಾರಣ್ಣನ ಮಡದಿ. ಇನ್ನು ಚಟುವಟಿಕೆ ಎರಡು, ನೀಡಿರುವ ಕಥೆಯನ್ನು ಆಲಿಸಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರೋದು. ಇಲ್ಲಿ ಒಂದು ಕಥೆಯನ್ನೇ ಕೊಟ್ಟಿದ್ದಾರೆ, ಈ ಕಥೆಯನ್ನ ಆಲಿಸಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತದ್ದು. ಒಂದು ಊರಿನಲ್ಲಿ ಒಬ್ಬ ರಾಜ ಇರುತ್ತಾನೆ. ಅವನು ರಾಜ್ಯವನ್ನು ತುಂಬಾ ಚೆನ್ನಾಗಿ ಆಳ್ವಿಕೆ ಮಾಡುತ್ತಾ ಇದ್ದನು. ಇದ್ದಕ್ಕಿದ್ದಂತೆ ಒಂದು ರಾತ್ರಿ ಮಲಗಿದ್ದಾಗ ತನ್ನ ಹಲ್ಲುಗಳೆಲ್ಲ ಉದುರಿ ಹೋದವು ಎಂಬ ಕನಸು ಕಾಣುತ್ತಾನೆ. ಆ ಕನಸಿನ ಅರ್ಥವೇನಿರಬಹುದು ಎಂದು ತಿಳಿಯಲು ಜ್ಯೋತಿಷ್ಯರನ್ನು ಕರೆಯುತ್ತಾನೆ. ಆಗ ಜ್ಯೋತಿಷಿ, ರಾಜರೇ, ಈ ಕನಸಿನ ಅರ್ಥವೇನು ಎಂದರೆ ನಿಮ್ಮ ಕುಟುಂಬದವರೆಲ್ಲರೂ ನಿಮ್ಮ ಕಣ್ಣ ಮುಂದೆಯೇ ಸಾಯುತ್ತಾರೆ ಎಂದು ಹೇಳುತ್ತಾನೆ. ಈ ಮಾತನ್ನು ಕೇಳಿದ ರಾಜನು ಕೋಪಗೊಂಡು ಅವನಿಗೆ ಶಿಕ್ಷೆ ನೀಡುತ್ತಾನೆ.
ಈ ಸುದ್ದಿ ಊರೆಲ್ಲ ಹರಡುತ್ತದೆ. ಮತ್ತೆ ಮರುದಿನ ರಾಜನು ಇನ್ನೊಬ್ಬ ಜ್ಯೋತಿಷ್ಯರನ್ನು ಕರೆದು ಈ ಕನಸಿನ ಅರ್ಥವೇನೋ ಕೇಳುತ್ತಾನೆ. ಆಗ ಇನ್ನೊಬ್ಬ ಜ್ಯೋತಿಷಿ, ನೀವು ನಿಮ್ಮ ಕುಟುಂಬದಲ್ಲಿ ಇರುವವರಿಗಿಂತ ಹೆಚ್ಚು ದಿನ ಬದುಕುತ್ತೀರಿ ಎಂದು ಹೇಳುತ್ತಾನೆ. ಆಗ ರಾಜ ಸಂತೋಷಗೊಂಡು ಅವನಿಗೆ ಬಹುಮಾನ ನೀಡುತ್ತಾನೆ. ಇಲ್ಲಿ ನಾವು ಗಮನಿಸಬೇಕಾದ ವಿಷಯವೇನೆಂದರೆ, ಇಬ್ಬರು ಜ್ಯೋತಿಷ್ಯರ ಮಾತಿನ ಅರ್ಥ ಒಂದೇ, ಆದರೆ ಹೇಳುವ ರೀತಿ ಬೇರೆ ಅಷ್ಟೇ. ಹಾಗೆ ನಮ್ಮ ಮಾತು ಯಾರನ್ನಾದರೂ ಖುಷಿಪಡಿಸಬಹುದು ಅಥವಾ ದುಃಖ ಪಡುವಂತೆ ಮಾಡಬಹುದು. ಎರಡೂ ನಮ್ಮ ಮೇಲೆ ಅವಲಂಬಿತವಾಗಿರುತ್ತದೆ. ಈ ರೀತಿಯಾಗಿ ಇಲ್ಲಿ ಒಂದು ಕಥೆಯನ್ನು ಕೊಟ್ಟಿರುವಂತದ್ದಾಗಿದೆ. ಈ ಕಥೆಯನ್ನು ನಾವೀಗ ಗಮನಿಸಿದೆವು. ಈಗ ಪ್ರಶ್ನೆಗಳಿವೆ. ರಾಜನು ಯಾವ ರೀತಿ ಕನಸನ್ನು ಕಾಣುತ್ತಾನೆ? ರಾಜನು ಹಲ್ಲುಗಳೆಲ್ಲ ಉದುರಿ ಹೋಗುವ ಕನಸನ್ನು ಕಾಣುತ್ತಾನೆ. ಜ್ಯೋತಿಷ್ಯನ ಯಾವ ಮಾತಿನಿಂದ ರಾಜನು ಕೋಪಗೊಂಡನು? ಕುಟುಂಬದವರು ನಿಮ್ಮ ಕಣ್ಣ ಮುಂದೆ ಸಾಯುತ್ತಾರೆ ಎಂಬ ಮಾತಿನಿಂದ. ಮೂರನೇ ಪ್ರಶ್ನೆ, ರಾಜನು ಇನ್ನೊಬ್ಬ ಜ್ಯೋತಿಷಿಗೆ ಬಹುಮಾನ ನೀಡಲು ಕಾರಣವೇನು? ನೀವು ನಿಮ್ಮ ಕುಟುಂಬದಲ್ಲಿ ಇರುವವರಿಗಿಂತ ಹೆಚ್ಚು ದಿನ ಬದುಕುತ್ತೀರಿ ಎಂದಾಗ ಇನ್ನೊಬ್ಬ ಜ್ಯೋತಿಷಿಗೆ ರಾಜನು ಬಹುಮಾನ ನೀಡಿದನು. ಇನ್ನು ನಾಲ್ಕನೇ ಪ್ರಶ್ನೆ, ಈ ಕಥೆಯಿಂದ ನಾವು ತಿಳಿಯಬೇಕಾದ ಅಥವಾ ತಿಳಿಯಬಹುದಾದ ಮೌಲ್ಯವೇನು? ಒಂದು ವಿಚಾರವನ್ನು ಧನಾತ್ಮಕವಾಗಿ ಯೋಚಿಸಿ ಉತ್ತರಿಸಬೇಕು. ಐದನೇ ಪ್ರಶ್ನೆ, ಈ ಕಥೆಗೊಂದು ಶೀರ್ಷಿಕೆಯನ್ನು ನೀಡಿ ಅಂತ ಕೇಳಿರುವಂತದ್ದು. ಯೋಚನೆ ಮಾಡದ ರಾಜ ಅನ್ನೋ ಒಂದು ಶೀರ್ಷಿಕೆಯನ್ನು ನಾವಿಲ್ಲಿ ಕೊಟ್ಟಿರುವಂತದ್ದು. ನೀವು ನಿಮ್ಮದೇ ರೀತಿಯಲ್ಲಿ ಇನ್ನೂ ಉತ್ತರಿಸಿ ವಿಚಾರಿಸಿ ಶೀರ್ಷಿಕೆಯನ್ನ ಕೊಡಬಹುದಾಗಿರುವಂತದ್ದು ಆಗಿದೆ. ಇನ್ನು ಚಟುವಟಿಕೆ ಮೂರು, ಕೊಟ್ಟಿರುವ ಕಥನ ಕವನ ಆಲಿಸಿ ನೀಡಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಒಂದು ಕಥನ ಕವನವನ್ನು ಕೊಟ್ಟಿರುವಂತದ್ದಾಗಿದೆ. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಹಗಲಿರುಳು ಜೊತೆಗೂಡಿ ಬಾಳಿದವು ಈ ಜೋಡಿ, ಎಂದಿಗೂ ಅಗಲಿರವು ಒಂದನ್ನೊಂದು ಹಿಗ್ಗು ತುಂಬಿತು ಹೊದರಿನಲ್ಲಿ ಬಂದು. ಇಟ್ಟ ಮೊಟ್ಟೆಯನ್ನೊಡೆದು ಹಿಗ್ಗಿ ತಿವುಗಳ ಪ್ರೀತಿ ಮುದ್ದು ಮರಿಗಳ ಮಧುರ ಸದ್ದು ಕೇಳಿ ದಿನ ಕಳೆದವನಾನಂದದಿಂದ ಬಾಳಿ. ಬೇಡನೊಬ್ಬನು ಬಂದು ಬಲೆಯನ್ನು ಹರಡಿದನೊಮ್ಮೆ ಪುಟ್ಟ ಮರಿಗಳು ಹಾರಿ ಸಿಲುಕಿ ಸೆರೆಗೆ ಚಿತ್ಕರಿಸತೊಡಗಿದವು ಬರಲು ಹೊರಗೆ. ಕಂಡು ಪಾರಿವಾಳಗಳ ಪಾಡು ತಾಯಿ ಧುಮುಕಿತು ಬಲೆಗೆ, ಹೆಂಡತಿಯ ನಗಲಿರದ ಗಂಡು ಹಕ್ಕಿ ಒಳಗೆ ಬಂದಿತು ಬಳಿಕಿ ಬಿಕ್ಕಿ ಬಿಕ್ಕಿ. ಕುರುಡು ವಾತ್ಸಲ್ಯದಲ್ಲಿ ಕಳೆದುಕೊಂಡ ವಿವೇಕ ಬಲೆಗೆ ನುಗ್ಗಿದ ಪಾರಿವಾಳ ಹಿಂಡು ಹಸಿದ ಬೇಡನು ನಡೆದ ಹೊತ್ತುಕೊಂಡು. ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ, ವ್ಯಾಮೋಹವನ್ನು ತೊರೆದು ಬಾಳಬೇಕು, ಏನು ಬಂದರೂ ಕೂಡ ತಾಳಬೇಕು. ಈ ರೀತಿಯಾಗಿ ಇಲ್ಲಿ ಒಂದು ಪಾರಿವಾಳಕ್ಕೆ ಸಂಬಂಧಿಸಿದಂತೆ ಒಂದು ಪದ್ಯ ಇರುವಂತದ್ದಾಗಿದೆ. ಇಲ್ಲಿ ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಮುದ್ದು ಬಿಳಿ ಪಾರಿವಾಳಗಳ ಜೋಡಿ ಎಲ್ಲಿ ಸಂಸಾರ ಹೂಡಿತ್ತು ಅಂತ ಹೇಳಿ ಕೇಳಿರುವಂತ. ಮುದ್ದು ಬಿಳಿ ಪಾರಿವಾಳಗಳ ಜೋಡಿ ದಟ್ಟ ಕಾಡಿನ ಹೆಮ್ಮರದ ಹೆದರಿನಲ್ಲಿ ಸಂಸಾರ ಹೂಡಿತು. ಬಲೆಯನ್ನು ಹರಡಿದವನು ಯಾರು? ಬಲೆಯನ್ನು ಹರಡಿದವನು ಒಬ್ಬ ಬೇಡ.
ಜೋಡಿ ಪಾರಿವಾಳಗಳು ಹೇಗೆ ಬಾಳುತ್ತಿದ್ದವು? ಜೋಡಿ ಪಾರಿವಾಳಗಳು ಹಗಲಿರುಳು ಜೊತೆಗೂಡಿ ಬಾಳುತ್ತಿದ್ದವು. ಇನ್ನು ನಾಲ್ಕನೇ ಪ್ರಶ್ನೆ, ಬಲೆಯಲ್ಲಿದ್ದ ಮರಿಗಳು ಹೊರಗೆ ಬರಲು ಏನು ಮಾಡಿದವು? ಬಲೆಯಲ್ಲಿದ್ದ ಮರಿಗಳು ಹೊರಗೆ ಬರಲು ಚಿತ್ಕರಿಸಿದವು. ಇನ್ನು ಐದನೇ ಪ್ರಶ್ನೆ, ಏನನ್ನು ತೊರೆದು ಬಾಳಬೇಕು? ಮಾನವನು ವ್ಯಾಮೋಹವನ್ನು ತೊರೆದು ಬಾಳಬೇಕು ಅಂತೇಳಿ ಇಲ್ಲಿ ಉತ್ತರಿಸಬಹುದಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು ಚಟುವಟಿಕೆಗೆ ಸಂಬಂಧಿಸಿದಂತೆ ಇಲ್ಲಿ ನಾವು ಮಾದರಿಯಾಗಿ ನೋಡ್ಕೊಂಡು ಬಂದಿರುವಂತದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ಒಂದು ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಕಾಣಿಸ್ತಾ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿದಾಗ ನಿಮ್ಗೆ ಎಲ್ಲ ವಿಡಿಯೋಗಳು ಕಾಣಿಸ್ತಾ ಇರ್ತವೆ. ಅದರಲ್ಲಿ ನಿಮ್ಗೆ ಸೆಲೆಕ್ಟ್ ಆಗಿರುವಂತಹ ವಿಡಿಯೋನ ವೀಕ್ಷಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದ.